ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿರೋ ಸಾಕಾನೆಗಳಿಗೆ ಮಜ್ಜನ. ನೀರಿನಲ್ಲಿ ಮಿಂದೆದ್ದು ಆನೆಗಳು ಫುಲ್ ಖುಷಿಯಾಗ್ಬಿಟ್ಟಿದ್ದಾವೆ. ಹುಲಿ ಸೆರೆ ಹಿಡಿಯುವಂತ ವೇಳೆ ಆನೆಗಳಿಗೆ ಸ್ನಾನ ಮಾಡಿಸಲಾಗಿದೆ. ನುಗ ಜಲಾಶಯದ ಹಿನ್ನೀರಿನಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸಿರೋದು. ಸ್ನಾನ ಮಾಡಿ ವಿಶ್ರಾಂತಿಯನ್ನ ಪಡೆದಿವೆ ಆನೆಗಳು. ಸಾಕಾನೆಗಳಾದ ಮಹೇಂದ್ರ, ಭೀಮ, ಶ್ರೀಕಂಠ, ಸುಗ್ರೀವ, ಪ್ರಶಾಂತ ಆನೆಗಳು. ನುಗ ಜಲಾಶಯದಲ್ಲಿ ಮಿಂದೆದ್ದ ಆನೆಗಳು ಫುಲ್ ಕೂಲ್ ಅಂಡ್ ಕೂಲ್ ಆಗಿದ್ವು. sargur hd kote ತಾಲೂಕಿನಲ್ಲಿ ಹುಲಿಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಈ ಹುಲಿ ದಾಳಿಯಿಂದ ಭಯಭೀತರಾಗಿರುವಂಥ ಕಾಡಂಚಿನ ಗ್ರಾಮಗಳ ಜನರು ಸದ್ಯ ಹುಲಿ ಸೆರೆಗಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂಥದ್ದು ಅರಣ್ಯ ಇಲಾಖೆ. ಸಾಕಾನೆಗಳ ಸಹಾಯದೊಂದಿಗೆ ಹುಲಿ ಸೆರೆಗೆ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಸತತವಾಗಿ ಒಂದು ತಿಂಗಳಿಂದ ಕೂಂಬಿಂಗ್ನಲ್ಲಿರುವಂಥ ಆನೆಗಳು ಹುಲಿ ಸೆರೆ ವೇಳೆ ನುಗು ಜಲಾಶಯದ ಹಿನ್ನೀರಿನಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸಿದ್ದಾರೆ. ಬಿಡುವಿನ ವೇಳೆ ಸಾಕಾನೆಗಳಿಗೆ ಮಾವುತರಿಂದ ಮಜ್ಜನವನ್ನು ಮಾಡಿಸಲಾಗಿದೆ.